Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಎಲ್ಲ ಕೆಲಸನೂ ಮುಗಿಸಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಗಳು ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಎಲ್ಲರೂ ಕೂಡ, ಅಂದರೆ ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಗಳು ತುಂಬಾ ವೆಯ್ಟ್ ಮಾಡ್ತಾ ಇರ್ತೀರಾ ಅಲ್ವಾ ನನ್ನ ವಿಡಿಯೋಗೋಸ್ಕರ. ಸೊ ಹಾಗಾಗಿ ನಿಮಗೂ ಕೂಡ ಟೈಮ್ ಕೊಡಬೇಕು ಅಂತ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ ಗೈಸ್. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಅದನ್ನೇನು ನಿಮಗೆ ತುಂಬಾ ಎಕ್ಸ್ಪ್ಲೈನ್ ಮಾಡುವಂಥ ನೆಸೆಸಿಟಿ ಇಲ್ಲ, ಅಂದರೆ ತಮ್ನೇಲ್ ಬಗ್ಗೆ ಹೇಳ್ತಾ ಇರೋದು. ಸೊ ತಮ್ನೇಲ್ ಆಲ್ರೆಡಿ ನೋಡಿರ್ತೀರಾ ಅಂತಂದರೆ ತುಳಸಿ ಗಿಡದ ಬುಡಕ್ಕೆ ನಾನು ಹೇಳುವಂಥ ಈ ವಸ್ತುಗಳನ್ನ ನೀವು ಚೆಲ್ಲೋದ್ರಿಂದ ನಿಜವಾಗ್ಲೂ ತುಳಸಿ ಮಾತೆ ಹಾಗೆಯೇ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಅನುಗ್ರಹಿಸಿ ಎಲ್ಲದರಲ್ಲೂ ಕೂಡ ಪ್ರತಿ ಒಂದು ವಿಷಯದಲ್ಲೂ ಪ್ರತಿ ಒಂದು ಕಾರ್ಯದಲ್ಲೂ ಸಿದ್ಧಿನ ತಂದುಕೊಡ್ತಾರೆ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಯಾವ ರೀತಿ ಮಾಡಬೇಕು, ಹಾಗೆಯೇ ಯಾವ ರೀತಿ ಏನೇನು ಅಂದರೆ ತುಳಸಿ ಬುಡದ ಗಿಡಕ್ಕೆ ತುಳಸಿ ಗಿಡದ ಬುಡಕ್ಕೆ ನಿಮಗೆ ಯಾವ್ದ್ಯಾವ್ದು ಪದಾರ್ಥನ ನೀವು ಚೆಲ್ಲಬೇಕು ಅಂತ ನಾನು ನಿಮಗೆ ಇವತ್ತಿನ ಟಾಪಿಕಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ನಿಮ್ಮ ಒಂದು ಲೈಕು ಇನ್ನೊಬ್ಬರು ಪ್ರಾಬ್ಲಮ್ಗೆ ಪರಿಹಾರ ಸಿಗುತ್ತೆ ಅಂತಂದರೆ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ನೀವು ಯಾವ ರೀತಿ ಅಂತ ಕೇಳಬಹುದು ಗಾಯ್ಸ್, ಏನು ಈ ರೀತಿ ಹೇಳ್ತಿದಾರಲ್ಲ, ನಮ್ಮ ಒಂದು ಲೈಕು ಹೇಗೆ ಬೇರೆಯವರಿಗೆ ಪರಿಹಾರ ಸಿಗುತ್ತೆ ನಮ್ಮ ಒಂದು ಲೈಕಿಂದ ಅಂತ ನಿಮ್ ನೀವು ಕೇಳ್ಬೋದು. ತುಂಬ ಜನ ಕಷ್ಟದಲ್ಲಿರ್ತಾರೆ ಅಲ್ವಾ? ಅಟ್ಲೀಸ್ಟ್ ನಮ್ಮ ಒಂದು ಲೈಕಿಂದ, ಅಂದರೆ ನೀವು ಒಂದು ಲೈಕ್ನ ಕೊಡೋದ್ರಿಂದ ಆದಷ್ಟು ವಿಡಿಯೋ ಅನ್ನೋದು ಲೀಕ್ ಆಗುತ್ತೆ. ನನಗೇನೋ ಸಬ್ಸ್ಕ್ರೈಬರ್ ಆಗಬೇಕು ಹಾಗೆಯೇ ದುಡ್ಡು ಬರಬೇಕು ಅನ್ನೋದಕ್ಕೋಸ್ಕರ ನಾನು ನಿಜವಾಗ್ಲೂ ನಿಜವಾಗ್ಲೂ ವಿಡಿಯೋನ ಮಾಡ್ತಾ ಇಲ್ಲ ಗೈಸ್, ಓಕೆನಾ? ಯಾಕಂದರೆ ನಮಗೇನು ಗೊತ್ತು ಅದನ್ನು ನಾವು ತಿಳಿಸ್ಕೊಡೋದ್ರಿಂದ ನಿಮಗೆ ಅಟ್ಲೀಸ್ಟ್ ನಿಮ್ಮ ಕಷ್ಟಕ್ಕೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ, ಆಯಿತಾ? ನೀವು ಕೊಡೋ ಒಂದು ಲೈಕಿಂದ ಆದಷ್ಟು ವಿಡಿಯೋ ಲೀಕ್ ಆಗುತ್ತೆ. ಲೀಕ್ ಆಗಿ ತುಂಬ ಜನಕ್ಕೆ ಕಷ್ಟಗಳನ್ನು ಎದುರಿಸ್ತಾ ಇರ್ತಾರೆ. ಅದರಲ್ಲೂ ಬಹು ಮುಖ್ಯವಾಗಿ ಹಣದ ಸಮಸ್ಯೆನ ತುಂಬ ಜನ ಎದುರಿಸ್ತಾ ಇರ್ತಾರೆ ಅಲ್ವಾ? ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ನಿಜವಾಗ್ಲೂ ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು. ದಯವಿಟ್ಟು ಒಂದು ಲೈಕ್ನ ಕೊಡೋದಂತೂ ಮರಿಬೇಡಿ, ಸರಿನಾ? ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಒಂದು ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಓಕೆನಾ? ಓಕೆ ಗೈಸ್, ಯಾವ ರೀತಿ ಏನು ಅಂತ ತಿಳಿಸ್ಕೊಡ್ತೀನಿ ಗೈಸ್. ಏನಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಯಾವ್ಯಾವ ಸಮಸ್ಯೆಗಳು ನಿಮಗೆ ಕ್ಲಿಯರ್ ಆಗುತ್ತೆ ಅಂತ ಮೊದಲಿಗೆ ನಾನು ಹೇಳ್ಬಿಡ್ತೀನಿ, ಓಕೆನಾ? ಪ್ರತಿಯೊಬ್ಬ ಜೀವ ಮನುಷ್ಯನ ಜೀವನದಲ್ಲಿ ತುಂಬ ಜನಕ್ಕೆ ಕಾಡುವಂಥದ್ದು ಹಣದ ಸಮಸ್ಯೆ ಅಲ್ವಾ?
ಹಣದ ಸಮಸ್ಯೆ ಬಂದ್ಬಿಟ್ರಂತೂ ಗಾಯ್ಸ್ ಪ್ರಾಣ ಕಳ್ಕೊಳ್ಳೋ ರೇಂಜ್ಗೂ ಕೂಡ ಹೊರಟೋಗ್ಬಿಡ್ತಾರೆ. ಕೆಲವೊಬ್ಬರು ಪ್ರಾಣ ಕಳ್ಕೊಳ್ಳೋಕೆ ಹೋಗಿ ಬಚಾವಾಗ್ತಾರೆ, ಇನ್ನು ಕೆಲವೊಬ್ಬರು ಪ್ರಾಣನ ಕಳ್ಕೊಳ್ತಾರೆ, ಓಕೆನಾ? ಅದು ಏಡಿತನ ಅಂತ ನಾನು ಹೇಳ್ತೀನಿ, ಸರಿನಾ? ಈಗ ಸಾಲ ಮಾಡ್ಕೊಂಡ್ರಾ, ಹೌದು, ಅದನ್ನು ತೀರಿಸುವಷ್ಟು ಶಕ್ತಿ ನಮಗೆ ಕೊಡ್ತಾನೆ ಭಗವಂತ. ಈಗ ಕಷ್ಟ ಅಂತ ಕೊಡೋದು ಕೊಟ್ಮೇಲೆ ದೇವರು ನಮಗೆ ಒಂದು ಪರಿಹಾರ ಅನ್ನೋದನ್ನು ಕೊಟ್ಟಿರ್ತಾನೆ ಅಲ್ವಾ? ಸೊ ಎಷ್ಟೇ ಸಾಲ ಮಾಡ್ಕೊಂಡ್ರು ಕೂಡ ನಾವು ತೀರಿಸ್ತೀವಪ್ಪ ಅನ್ನೋದನ್ನ ನೀವು ಮನಸ್ಸಲ್ಲಿ ಎಷ್ಟೇ ಕಷ್ಟ ಬಂದರೂ ನಾವು ತೀರಿಸ್ತೀವಿ ಅಂತ ನಾವು ಮನಸ್ಸಲ್ಲಿ ಮೈಂಡಲ್ಲಿ ಫಿಕ್ಸ್ ಆಗಬೇಕು. ಸುಮ್ಮನೆ ಈಗ ನೋಡಿ ನಮ್ಮನ್ನ ನಂಬ್ಕೊಂಡು ಮನೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ ಅಲ್ವಾ, ಅವ್ರಿಗೂ ಕೂಡ ಕಷ್ಟ. ನೀವೇನೋ ಪ್ರಾಣ ಕಳ್ಕೊಳ್ಳೋದು ಕಳ್ಕೊಬಿಟ್ಟಿರ್ತೀರಾ ಅಂದರೆ ಮನೆಯಲ್ಲಿ ಇರುವಂಥ ಸದಸ್ಯರು ಎಲ್ಲರೂ ಕೂಡ ನಿಮ್ಮನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಪ್ರಾಣ ನೀವು ಪ್ರಾಣ ಕಳ್ಕೊಂಡ್ಬಿಟ್ರೆ ಅವ್ರಿಗೂ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರನೇ ನಿಮ್ಗೆ ಸಮಸ್ಯೆ ಅನ್ನೋದು ಮನುಷ್ಯನಿಗೆ ಬರೇ ಮರಕ್ಕೆ ಬರುತ್ತಾ ಇಲ್ಲ ಅಲ್ವಾ? ಮನುಷ್ಯನಿಗೆ ಸಮಸ್ಯೆ ಅನ್ನೋದು ಬಂದಮೇಲೆ ಅದಕ್ಕೆ ದೇವರು ಪರಿಹಾರ ಅನ್ನೋದನ್ನ ಕೊಟ್ಟಿರ್ತಾನೆ. ಆ ಪರಿಹಾರಗಳನ್ನ ನಾವು ಮನೆಯಲ್ಲೇ ಚಿಕ್ಕ ಪುಟ್ಟ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಬೇಕು, ಸರಿನಾ? ಇದನ್ನ ಎಲ್ಲರೂ ಕೂಡ ಮಾಡ್ಬೋದು ಗಾಯ್ಸ್. ಅಂತಂದ್ರೆ ಗಂಡಸೇ ಆಗ್ಬೇಕು ಹೆಂಗಸರೇ ಆಗ್ಬೇಕು ಆ ಥರ ಏನಿಲ್ಲ. ಒಂದು ಶ್ರದ್ಧಾ ಭಕ್ತಿಯಿಂದ ಒಂದು ನಂಬಿಕೆ ಇಟ್ಟು ನೀವು ಈ ಪರಿಹಾರಗಳನ್ನ, ಅಂದ್ರೆ ನಾನು ಹೇಳುವಂಥ ಪರಿಹಾರಗಳನ್ನ ನೀವು ಮಾಡ್ಕೊಳ್ಬೇಕು. ಆದಷ್ಟು ಮನೆಯ ಗೃಹಿಣಿ ಮಾಡಿದ್ರೆ ತುಂಬಾನೇ ಒಳ್ಳೇದು, ಆಯ್ತಾ? ನಮ್ಮ ಮನೆಯ ಗೃಹಿಣಿ ನಮ್ಮ ಅಂದ್ರೆ ನಮ್ಮ ಮನೆಯ ಏಳಿಗೆಗೋಸ್ಕರ ಯಶಸ್ಸಿಗೋಸ್ಕರ ನಾವು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರಬೇಕು ಅಲ್ವಾ? ಅಂತಂದರೆ ಕೆಲವೊಂದರು ಕೆ ಅಂದರೆ ಕೆಟ್ಟದಾಗಿ ನಾನು ಹೇಳ್ತಾ ಇಲ್ಲ, ಒಳ್ಳೆಯದಾಗಿ ಹೇಳ್ತಾ ಇರೋದು. ಕೆಲವೊಂದು ಪೂಜೆ ಪುನಸ್ಕಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು. ಈ ರೀತಿ ಚಿಕ್ಕ ಪುಟ್ಟ ಒಳ್ಳೆಯದು, ಕೆಟ್ಟದ್ದು ಹೇಳ್ತಾ ಇಲ್ಲ, ಒಳ್ಳೆಯದು ಚಿಕ್ಕ ಪುಟ್ಟ ತಂತ್ರಗಳನ್ನ ಪ್ರಯೋಗಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಸೊ ಯಾವ ರೀತಿ ಇದನ್ನ ಹೇಗಪ್ಪ ತುಳಸಿ ಗಿಡದ ಬುಡಕ್ಕೆ ನಾವು ಏನು ಚೆಲ್ಲಬೇಕು, ಯಾವ ರೀತಿ ಪರಿಹಾರಗಳು ನಮಗೆ ಸಿಗುತ್ತೆ, ಇದರಿಂದ ಯಾವ ರೀತಿ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆ ಊರಿ ಕೂತ್ಕೊಂಡ್ಬಿಟ್ರೆ ಗಾಯ್ಸ್, ನಮಗೆ ಯಾವುದೇ ಒಂದು ಕಷ್ಟ ಇದ್ರೂ ಕೂಡ ಅದು ತೊಲಗಿ ನಿಮಿಷದಲ್ಲೇ ಹೊರಟೋಗ್ಬಿಡುತ್ತೆ ಅಲ್ವಾ? ಸೊ ಹಾಗೇನೆ ನಿಮ್ಮ ಮನೆಯ ರಕ್ಷಣೆಗೋಸ್ಕರ ನಿಮ್ಮ ಮನೆನ ಕಾಯ್ತಾ ಇರೋದೇ ತುಳಸಿ ಮಾತೆ, ಸರಿನಾ? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಯಾವ ರೀತಿ ಪೂಜೆಗಳನ್ನ ದೇವ್ರಿಗೆ ಮಾಡ್ತೀವೋ ಹಾಗೇನೆ ತುಳಸಿ ಮಾತೆಗೂ ಕೂಡ, ತುಳಸಿ ಗಿಡಕ್ಕೂ ಕೂಡ ನಾವು ಪೂಜೆನ ಮಾಡ್ಕೊಳ್ತೀವಿ ಅಲ್ವಾ? ಪ್ರತಿಯೊಬ್ಬ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರು ಹಿಂದೂಸ್ ಮನೆಯಲ್ಲಿ ಈ ತುಳಸಿ ಅನ್ನೋದನ್ನ ತುಂಬಾನೇ ಆರಾಧನೆ ಮಾಡ್ತಾರೆ ಅಲ್ವಾ? ತುಳಸಿ ಹಬ್ಬ ಅಂತಾನೆ ಮಾಡ್ತಾರೆ, ಗ್ರ್ಯಾಂಡಾಗಿ ವರ್ಷಕ್ಕೊಂದ್ಸಲ ಬರುವಂಥ ಹಬ್ಬನ ತುಳಸಿ ಹಬ್ಬ ಅಂತಾನೆ ಮಾಡ್ತಾರೆ. ಸೊ ಯಾಕೆ ಅಂತಂದ್ರೆ ಒಂದು ನೆಗೆಟಿವಿಟಿ ಏನಾದರೂ ನಮ್ಮ ಮನೆಯ ಒಳಗಡೆ ಬರ್ತಾ ಇದೆ ಅಂತಂದರೆ ಅದನ್ನು ತಡೆಯುವಂಥ ಶಕ್ತಿ ಈ ತುಳಸಿ ಮಾತೆಗೆ ಇದೆ, ಆಯಿತಾ? ಇನ್ನೊಂದು ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಬಂದು ಕುತ್ಕೋತಿದೆ, ನೆಗೆಟಿವಿಟಿ ಇದೆ ಅಂತ ಅಂದರೆ ತುಳಸಿ ಗಿಡ ಅನ್ನೋದು ಒಣಗಿ ಹೋಗುತ್ತೆ, ಸರಿನಾ? ತುಳಸಿ ಚಿಗ್ರದಿಲ್ಲ, ಒಣಗಿ ಹೋಗುತ್ತೆ. ಆವಾಗಲೇ ನೀವು ಅರ್ಥ ಮಾಡ್ಕೋಬೇಕು, ನಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಒಂದು ಬಂದಿದೆ ಕಣಪ್ಪ, ಅದಕ್ಕೆ ತುಳಸಿ ಗಿಡ ಒಣಗೋಗ್ತಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು, ಸರಿನಾ? ಸೊ ತುಳಸಿ ಗಿಡಕ್ಕೆ ತುಂಬಾ ಮಹತ್ವ ಇದೆ ಗಾಯ್ಸ್, ಅದಕ್ಕೋಸ್ಕರ ಹೇಳ್ತಾ ಇರೋದು. ಯಥಾ ಪ್ರಕಾರ ನೀವು ನಾಳೆ ಮಂಗಳವಾರ ಈ ಒಂದು ಪರಿಹಾರನ ನೀವು ಮಂಗಳವಾರ ಇಲ್ಲ ಶುಕ್ರವಾರ ನೀವು ಮಾಡ್ಕೊಳ್ಬಹುದು, ಓಕೆನಾ? ನಾಳೆ ಮಂಗಳವಾರ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಶೇರ್ ಮಾಡ್ತಾ ಇದ್ದೀನಿ. ನಾಳೆನೇ ಮಾಡ್ಕೊಳ್ಳಿ ಇದನ್ನ. ಸಂಜೆ ಆರು ಗಂಟೆ ಒಳಗಡೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ, ಸರಿನಾ? ಸೊ ಇದನ್ನ ಆದಷ್ಟು ಗಾಯ್ಸ್ ಗೋಧೂಳಿ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಆರು ಗಂಟೆಗೆ ಮಾಡಿಕೊಂಡ್ರೆ, ಸಂಜೆ ಆರು ಗಂಟೆಗೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಥಾ ಪ್ರಕಾರ ನೀವು ಎದ್ದೇಳ್ತೀರಾ, ಬೆಳಿಗ್ಗೆನೂ ಕೂಡ ಮಾಡ್ಕೊಳ್ಳಿ, ಇಲ್ಲ ಆಗಲ್ಲ ನಮಗೆ ಬೆಳಿಗ್ಗೆ ಮಾಡೋರು ಅನ್ನೋರು ಸಂಜೆ ಕೂಡ ಮಾಡ್ಕೊಳ್ಬಹುದು. ಯಥಾ ಪ್ರಕಾರ ಎದ್ದು ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಳಿ. ಆದಷ್ಟು ಮನೆನ ಸ್ವಚ್ಛವಾಗಿ ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಸರಿನಾ? ಯಾಕಪ್ಪ ಅಂದರೆ ಸ್ವಚ್ಛತೆ ಎಲ್ಲಿರುತ್ತೋ ಲಕ್ಷ್ಮೀದೇವಿ ಅಲ್ಲಿ ನೆಲೆಸ್ತಾಳೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಆದಷ್ಟು ಮನೆನ ಕ್ಲೀನಾಗಿ ಇಟ್ಕೊಳ್ಳಿ, ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬೇಡಿ, ಕ್ಲೀನಾಗಿ ಎತ್ತಿಡಿ, ಮನೆ ಕಸ ಗೂಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳಿ. ಆದಷ್ಟು ಕಿಚನ್ನು ಅಷ್ಟೇ ತುಂಬಾ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ, ಸರಿನಾ? ಹಾಗೇನೆ ಗೈಸ್, ಯಥಾ ಪ್ರಕಾರ ನಾಳೆ ಬೆಳಿಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಹಾಗೇನೆ ಹೊರಗಡೆ ಅಂಗಳ ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ಆಮೇಲೆ ಬಂದು ಸ್ನಾನ ಮಾಡಿಕೊಂಡು, ಪ್ರತಿ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ತುಂಬ ಜನ ನೋಡಿದ್ದೀನಿ ನಾನು, ಸ್ನಾನ ಮಾಡ್ದೇ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಾಕಿ ಹೂವು ಮುಡಿಸ್ತಾರೆ. ಅದು ನನ್ನ ಪ್ರಕಾರ, ಹಾಗೇನೆ ನನಗೆ ಹೇಳ್ಕೊಟ್ಟಿರೋ ನಮ್ಮ ಹಿರಿಯರ ಪ್ರಕಾರ ಅದು ತಪ್ಪು ಅಂತಲೇ ನಾನು ಹೇಳ್ತೀನಿ. ನಮ್ಮ ಮನೇಲೂ ಕೂಡ ಅಷ್ಟೇ, ಸ್ನಾನ ಮಾಡ್ದೇ ಯಾವುದೇ ಕಾರಣಕ್ಕೂ ನಾವು ಅರಿಶಿನ ಕುಂಕುಮ ಅನ್ನೋದನ್ನ ಮುಟ್ಟೋದಿಲ್ಲ ಮನೆಯಲ್ಲಿ, ಸರಿನಾ? ಸ್ನಾನ ಮಾಡಿಕೊಂಡು ಅದಾದ್ಮೇಲಿಂದ ನೀವು ಕೆಲವೊಬ್ರು ತಪ್ಪು ಮಾಡ್ತಾ ಇರ್ತೀರಾ, ಇದನ್ನು ನೀವು ತಿದ್ಕೊಂಡ್ರೆ ತುಂಬಾ ಒಳ್ಳೆಯದು, ಸರಿನಾ? ಇಲ್ಲಪ್ಪ ನಮ್ಮ ಮನೆಯಲ್ಲಿ ಆಗ್ಲಿಂದನೂ ಇದೇ ರೀತಿ ಮಾಡ್ತಾ ಇದ್ದೀವಿ ಅಂತ ಅನ್ನೋರು ನೋಡಿ, ನಿಮ್ಮಿಷ್ಟ ಅದು. ಬಟ್ ನನ್ನ ಪ್ರಕಾರ, ನಮ್ಮ ಹಿರಿಯರ ಪ್ರಕಾರ, ಹಾಗೆಯೇ ನನಗೆ ಗೊತ್ತಿರೋ ಒಬ್ರು ಪೂಜಾರಿ ಇದ್ದಾರೆ, ಅವ್ರನ್ನೂ ಕೂಡ ನಾನು ಕೇಳಿ ಕನ್ಫರ್ಮ್ ಮಾಡ್ಕೊಂಡೆ. ಅವರು ಹೇಳಿದ ಪ್ರಕಾರ ನಾವು ಸ್ನಾನ ಮಾಡದೆ ಅರ್ಶಿನ ಕುಂಕುಮನ ಮುಟ್ಟಕ್ಕೆ ಹೋಗಬಾರ್ದು, ಸರಿನಾ? ನೀವೇನು ಮಾಡಬೇಕು ಅಂದರೆ ಸ್ನಾನ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಫುಲ್ಲು ಹೊಸ್ಲಿಗೆಲ್ಲ ಹಾಕೊಂಡು ಹೂವೆಲ್ಲ ಮುಡಿಸಿ ರಂಗೋಲೆಲ್ಲ ಹಾಕೊಳ್ಳಿ. ಮನೆಗೆ ಬಂದು ಒಳಗಡೆ ದೇವ್ರ ಮನೆಗೆ ಬಂದು ಪೂಜೆನ ಮಾಡ್ಕೊಳ್ಳಿ ಫಸ್ಟ್, ಸರಿನಾ? ಹಾಗೆಯೇ ಅದೇ ರೀತಿ ತುಳಸಿ ಬುಡಕ್ಕೂ ಕೂಡ ನೀವು ತುಳಸಿ ಮಾತೆಗೆ ನೀವು ಅರ್ಶಿನ ಹಾಕಿ, ಕುಂಕುಮ ಹಾಕಿ, ಹಾಗೆಯೇ ಹೂವನ್ನು ಕೂಡ ಮುಡಿಸ್ಕೊಳ್ಳಿ, ಸರಿನಾ? ಮುಡಿಸಿ ಪೂಜೆ ಎಲ್ಲ ಆದಮೇಲೆ ಗಾಯ್ಸ್ ಗಂಧ ಕಡಿಯಲ್ಲೆಲ್ಲ ಪೂಜೆ ಮಾಡಿ, ಕರ್ಪೂರ ಆರತಿ ಮಾಡಿ ದೇವ್ರಿಗೆ, ಲಕ್ಷ್ಮಿ ವಿಷ್ಣು ಸಮೇತವಾಗಿ ನಮ್ಮ ಮನೆಗೆ ಯಾವುದೇ ಒಂದು ನೆಗೆಟಿವಿಟಿ ಬರದೇ ಇರೋ ಥರ ನೋಡ್ಕೊಳ್ಳೋ ತಾಯಿ, ನೋಡ್ಕೊಳ್ಳವ ತಾಯಿ ಅಂತ ಕೇಳ್ಕೊಳ್ಳಿ. ನಮ್ಮ ಮನೆಗೆ ಬಂದು ನೆಲೆಸು ತಾಯಿ, ನಮ್ಮ ಮನೆ ಒಳಗಡೆಗೆ ಯಾವುದೇ ನೆಗೆಟಿವಿಟಿ ಬರದೇ ಇರೋ ಥರ ನೋಡ್ಕೊ ಅಂತ ಕೇಳ್ಕೊಂಡು ನೀವು ಪೂಜೆನ ಮಾಡ್ಕೊಳ್ಳಿ. ಪೂಜೆನ ಮಾಡ್ಕೊಂಡ್ಮೇಲೆ ಗಾಯ್ಸ್ ನೀವೇನು ಮಾಡಬೇಕು ಅಂತ ಅಂದರೆ ಒಂದು ಗ್ಲಾಸ್, ಒಂದು ಚಿಕ್ಕ ಗ್ಲಾಸ್ನ ತಗೊಳ್ಳಿ. ಚಿಕ್ಕ ಗ್ಲಾಸ್ ಒಳಗಡೆ ನೀವು ಒಂದು ಹಾಲನ್ನು ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಹಾಲನ್ನು ತಗೊಳ್ಳಿ ಅಂತಂದರೆ ಕಾಯ್ಸಕ್ಕೆ ಹೋಗ್ಬೇಡಿ, ಹಾಗೆ ಹಸಿ ಹಾಲನ್ನು ನೀವು ತಗೊಳ್ಳಿ. ಚಿಕ್ಕ ಗ್ಲಾಸಲ್ಲಿ ತಗೊಂಡು ಅದ್ರ ಒಳಗಡೆಗೆ ನೀವು ಸ್ವಲ್ಪ ಅರಿಶಿನ ನೀವು ಹಾಕಬೇಕಾಗತ್ತೆ, ಸರಿನಾ? ಅರಿಶಿನ ಹಾಕ್ಬಿಟ್ಟು ಗಾಯ್ಸ್ ನೀವು ಎರಡು ಲವಂಗ ಹಾಗೆ ಎರಡು ಏಲಕ್ಕಿನ ನೀವು ಹಾಕೊಳ್ಬೇಕಾಗತ್ತೆ, ಸರಿನಾ? ಸ್ವಲ್ಪ ಅರಿಶಿನ ಹಾಕೊಳ್ಳಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಲವಂಗನ ನೀವು ಹಾಕೊಳ್ಳಿ. ಅದ್ರೊಳಗಡೆಗೆ ಹಾಕೊಂಡು ನೀವು ಇದನ್ನ ತಗೊಂಡೋಗ್ಬಿಟ್ಟು ನೀವು ತುಳಸಿ ಬುಡಕ್ಕೆ ನೀವು ಇದನ್ನ ಚೆಲ್ಲಬೇಕು, ಸರಿನಾ? ಹಾಗೆ ಯಾವ ರೀತಿ ಚೆಲ್ಲಬೇಕು ಮೇಡಮ್ ಅಂತಂದರೆ, ಮೂರು ಸಲ ಆ ಗ್ಲಾಸ್ ಇಟ್ಕೊಂಡು ಮೂರು ಸಲ ಹಿಂಗೆ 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 ಮೂರು ಸಲ ತುಳಸಿ ಬುಡಕ್ಕೆ ನೀವು ಚೆಲ್ಲಬೇಕು. ಚಿಕ್ಕ ಗ್ಲಾಸಲ್ಲಿ ತಗೊಳ್ಳಿ, ಜಾಸ್ತಿ ದೊಡ್ಡ ಗ್ಲಾಸೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ ಹಾಲನ್ನ. ಚಿಕ್ಕ ಗ್ಲಾಸಲ್ಲಿ ತೊಗೊಂಡು ನೀವು ಅದನ್ನು ತುಳಸಿ ಬುಡಕ್ಕೆ ನೀವು ಚೆಲ್ಲಬೇಕಾಗತ್ತೆ, ಸರಿನಾ? ಚೆಲ್ಬಿಟ್ಟು ಗಾಯ್ಸ್ ನೀವು ತುಳಸಿ ಮಾತೆ ತುಳಸಿ ಗಿಡಕ್ಕೂ ಕೂಡ ನೀವೇನು ಮಾಡಬೇಕು ಅಂತಂದರೆ ದೀಪನ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಗಾಯ್ಸ್. ಪ್ರತಿ ಸಲ ಹೇಳ್ತೀನಿ ನಾನು, ಮನೆಯಲ್ಲಿ ತುಪ್ಪದ ದೀಪನ ಹಚ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಒಳ್ಳೆಯದು ಗಾಯ್ಸ್. ಆಯಿತಾ? ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಅದನ್ನು ತೊಗೊಂಡು ಬಂದು ಹಚ್ಚಿ ಹಚ್ಬಿಟ್ಟು ನೀವು ನಿಮ್ಮ ಕಷ್ಟ ಏನಿದೆ ಅದನ್ನು ಕೇಳ್ಕೊಳ್ಳಿ ಗಾಯ್ಸ್. ನಿಜವಾಗ್ಲೂ ಹೇಳ್ತೀನಿ, ಕಡಾ ಖಂಡಿತವಾಗ್ಲೂ ಈ ಒಂದು ಪ್ರಯೋಗ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಮಾಡೇ ಮಾಡುತ್ತೆ ಗಾಯ್ಸ್, ಸರಿನಾ? ನೀವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ತೀರಾ ಹಾಗೇನೆ ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡಿದ್ರೆ ನಿಜವಾನೇ ನಿಜವಾಗ್ಲೂ ಒಳ್ಳೆಯದು. ಯಾವುದೇ ರೀತಿ ನಿಮಗೆ ಒಂದು ಸಕಲ ಕಷ್ಟಗಳು, ಸಕಲ ದಾರಿದ್ರ್ಯಗಳು, ಏನೇ ಒಂದು ನಿಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಇದ್ದರೆ ಅದು ನಿಜವಾಗ್ಲೂ ತೊಲಗಿ ಹೊರಗಡೆ ಬರುತ್ತೆ ಗಾಯ್ಸ್, ಸರಿನಾ? ಅಕಸ್ಮಾತ್ ನಿಮ್ಗೇನಾದರೂ ಮನೇಲಿ ನೆಗೆಟಿವಿಟಿ ಇದೆ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ತುಳಸಿ ಗಿಡ ಒಣಗುತ್ತೆ, ಅದನ್ನು ನೋಡ್ಕೊಳ್ಳಿ. ತುಳಸಿ ಗಿಡ ತುಳಸಿ ಗಿಡನ ಒಣಗಕ್ಕಂತೂ ದಯವಿಟ್ಟು ಬಿಡಬೇಡಿ, ಸರಿನಾ? ನೀರು ಹಾಕಿ ಚೆನ್ನಾಗಿ, ಹಾಗೆಯೇ ಸ್ನಾನ ಮಾಡ್ದೇ ತುಳಸಿನ ಮುಟ್ಟಕ್ಕೆ ಹೋಗಬೇಡಿ. ಹಾಗೆಯೇ ಮಂತ್ಲಿ ಡೇಟ್ ಹಾಕ್ತಿರಲ್ಲ ನಮ್ಮ ಮಹಿಳೆಯರು, ಅವರು ಕೂಡ ದಯವಿಟ್ಟು ತುಳಸಿನ ಮುಟ್ಟಕ್ಕೆ ಹೋಗ್ಬೇಡಿ. ನೀವು ಇನ್ನೂ ಒಂದು ಅಬ್ಸರ್ವ್ ಮಾಡಿ, ಆ ಟೈಮಲ್ಲಿ ನೀವು ಮುಟ್ಟಿದ್ರೆ ಆ ಗಿಡ ಅನ್ನೋದು ತುಳಸಿ ಗಿಡ ಒಣಗೋಗ್ಬಿಡುತ್ತೆ ಗಾಯ್ಸ್, ಸರಿನಾ? ಸೊ ದಯವಿಟ್ಟು ಆ ಥರ ತಪ್ಪು ಮಾಡೋಕೆ ಹೋಗ್ಬೇಡಿ. ಡೇಟ್ ಆದಾಗ ಯಾರು ಕೂಡ ತುಳಸಿ ಗಿಡನ ಮುಟ್ಟಬೇಡಿ, ಯಾಕಂದರೆ ನಮ್ಮ ಮನೆಯ ರಕ್ಷಣೆಗೋಸ್ಕರನೇ ತುಳಸಿ ಮಾತೆ ನಮಗೆ ಕಾಯ್ತಾ ಇರ್ತಾರೆ ಅಲ್ವಾ? ಸೊ ಅದಕ್ಕೋಸ್ಕರ ಬೇಡ್ಕೊಳ್ಳಿ. ಹಾಗೆಯೇ ನಿಮ್ಮ ಸಕಲ ಸಂಕಷ್ಟಗಳು, ನಿಮ್ಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದು ನಿಜವಾಗ್ಲೂ ನಿಮಗೆ ಕ್ಲಿಯರ್ ಆಗೇ ಆಗುತ್ತೆ ಗೈಸ್, ಓಕೆನಾ? ಇದನ್ನೊಂದು ಇದೊಂದು ಪರಿಹಾರ ಮಾಡಿ ನೋಡಿ, ನಿಜವಾಗ್ಲೂ ನಾಳೆಯಿಂದನೇ ನಿಮ್ಮ ಅದೃಷ್ಟ ಅನ್ನೋದು ಚೇಂಜ್ ಆಗುತ್ತೆ, ಸರಿನಾ? ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ನಿಮಗೆ ಲಕ್ ಅನ್ನೋದು ಸಿಗುತ್ತೆ. ಯಾವುದೇ ಒಂದು ಒಳ್ಳೆ ಕೆಲಸ ಕೈ ಹಾಕಿದ್ರು ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ನಾನು ಸುಮಾರು ತಿಂಗಳಿಂದ ಮಾಡ್ತಾ ಬರ್ತಾ ಇದ್ದೀನಿ ಗೈಸ್. ಇದನ್ನು ಮಾಡಿದ್ಮೇಲಿಂದ ನಿಜವಾಗ್ಲೂ ನನಗೆ ಎಲ್ಲದರಲ್ಲೂ ಕೂಡ ಸಕ್ಸಸ್ಫುಲ್ ಆಗ್ತಾ ಇದೆ, ಒಂದು ಒಳಿತನ ಕಾಣ್ತಾ ಇದ್ದೀನಿ ನಾನು. ಸೊ ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ತಾ ಇರೋದು, ಯಾಕಂದರೆ ನನಗೇನು ಗೊತ್ತೋ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ಈ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಳ್ಬೇಕಾ ಬೇಕಾದರೆ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಬೇಕು, ಸರಿನಾ? ಏನೋ ಒಂದು ನೋಡೋಣ ಆಗುತ್ತಾ ಇಲ್ವಾ ಈ ರೀತಿ ಮನಸ್ಥಿತಿನ ಇಟ್ಕೊಂಡು ನೀವು ಮಾಡಿದ್ರೆ ನಿಜವಾಗ್ಲೂ ಈ ಈ ಪರಿಹಾರ ಅನ್ನೋದು ವರ್ಕೌಟ್ ಆಗಲ್ಲ, ಸರಿನಾ? ಒಂದು ನಿಮ್ ನಂಬಿಕೆನ ಇಟ್ಕೊಳ್ಳಿ. ಹಾಗೆಯೇ ನನ್ನ ಚಾನಲಲ್ಲಿ ಬಂದು ಸುಮ್ಮನೆ ಯಾರ್ಯಾರೋ ಏನಾರೋ ಹೇಳ್ತಾರೆ ಅಂತ ನಾನು ನಿಮಗೆ ಹೇಳೋದಿಲ್ಲ ಗಾಯ್ಸ್. ನಾನು ಅದ್ರ ಬಗ್ಗೆ ಒಂದ್ಸಲ ತಿಳ್ಕೊಳ್ತೀನಿ, ತಿಳ್ಕೊಂಡು ಓಕೆ ಅದು ನನಗೆ ವರ್ಕೌಟ್ ಆಯಿತು, ಒಂದ್ಸಲ ಎಕ್ಸ್ಪೆರಿಮೆಂಟ್ನ ಮಾಡ್ತೀನಿ, ಎಕ್ಸ್ಪೆರಿಮೆಂಟ್ನ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ಓಕೆ ನಂಗೆ ವರ್ಕೌಟ್ ಆಯ್ತು, ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ಅದು ನೋಡಿಬಿಟ್ಟು ಹಾಕೋದಿಲ್ಲ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಆಯಿತು ಅಂತ ಅಂದ್ಕೊಳ್ತೀನಿ. ಡೈಲಿ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಈ ಅಂದರೆ ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡ್ಕೊಳ್ಳಿ ಮಾಡಿಕೊಡಿ. ಹಾಗೆಯೇ ಅಂದರೆ ವಾರಕ್ಕೆ ಒಂದು ಮೂರು ವಿಡಿಯೋನಾದರೂ ಹಾಕಲಿಕ್ಕೆ ನಾನು ನಿಜವಾಗ್ಲೂ ಟ್ರೈ ಮಾಡ್ತೀನಿ ಗೈಸ್, ಓಕೆನಾ? ಯಾಕಂದರೆ ನಾನು ಕೂಡ ಬ್ಯುಸಿ ಇದ್ದೀನಿ, ನೀವೇ ನಿಮಗೂ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಅಂದರೆ ಪಾಪು ನೋಡ್ಕೊಳ್ಬೇಕು, ವರ್ಕ್ ಹೋಗಬೇಕು, ಹಾಗೆಯೇ ಮನೆ ಕೆಲಸ, ಅದ್ರ ಜೊತೆಗೆ ವಿಡಿಯೋ ತುಂಬಾ ಕಷ್ಟ ಆಗ್ತಿದೆ. ಆದಷ್ಟು ನಾನು ಫ್ರೀ ಇದ್ದಾಗ ಎಲ್ಲನೂ ಕೂಡ, ಫ್ರೀ ಇದ್ದಾಗ ಎಲ್ಲ ಟೈಮಲ್ಲೂ ಕೂಡ ನಾನು ವಿಡಿಯೋನ ನಿಜವಾಗ್ಲೂ ಮಾಡಿ ಅಪ್ಲೋಡ್ನ ಮಾಡ್ತೀನಿ. ನಿಜವಾಗ್ಲೂ ಮ್ಯಾಕ್ಸಿಮಮ್ ಅಂತೂ ವೀಕ್ಲಿ ತ್ರೀ ವಿಡಿಯೋಸ್ ಅಂತೂ ಪಕ್ಕಾ ಬಂದೇ ಬರುತ್ತೆ ಗೈಸ್, ಓಕೆನಾ? ಯಾಕಂದರೆ ನೀವೆಲ್ಲ ನನ್ನ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರ್ತೀರಾ ಅಲ್ವಾ? ಸೊ ಸ್ವಲ್ಪ ದಿನ ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟಿದ್ದೆ, because ಸ್ವಲ್ಪ ಸಮಸ್ಯೆಗಳು ಅಂತಂದರೆ ವರ್ಕ್ ಹೋಗಬೇಕು, ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೂ ಕೂಡ ನನಗೆ ಟೈಮ್ ತೊಗೊಳ್ತು. ಈಗ ವರ್ಕ್ ಹೋಗಬೇಕು, ಪಾಪ ನೋಡ್ಕೊಳ್ಬೇಕು, ಮನೆ ಕೆಲಸ ಇದೆಲ್ಲ ಮಾಡಲಿಕ್ಕೂ ನನಗೆ ಸ್ವಲ್ಪ ಟೈಮ್ ತೊಗೊಳ್ತು. ಸೊ ಹಾಗಾಗಿ ವಿಡಿಯೋನ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ದಯವಿಟ್ಟು ಈ ರೀತಿ ಈಗ ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿಕೊಡಿ. ಅಂದರೆ ಈ ವಿಡಿಯೋ ನಿಮಗೆ ಯೂಸ್ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ನ ಕೊಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ದಯವಿಟ್ಟು. ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ಎಷ್ಟೊಂದು ಹಲವಾರು ವಿಡಿಯೋನ ನಾನು ಹಾಕಿದ್ದೀನಿ, ಅದರದ್ದು ಎಲ್ಲಾದ್ರೂ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದನ್ನು ಒಮ್ಮೆ ಚೆಕ್ ಮಾಡಿಕೊಂಡು ನಿಮ್ಮ ಮನೆನ ಏಳಿಗೆ ಮಾಡ್ಕೊಳ್ಳಿ, ಯಶಸ್ಸನ್ನ ಕಂಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಮತ್ತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಎಲ್ಲರ ಮನೇಲೂ ಕೂಡ ಬಂದು ನೆಲೆಸ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care. ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಗೈಸ್ ಕಮೆಂಟ್ಸ್ ಮಾಡಿ, ಕಮೆಂಟ್ಸಲ್ಲಿ ನಾನು ಆನ್ಸರ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.